ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮ್ಯಾಜಿಕ್ ರಮೇಶ್. ಬನ್ನಿ ಗೆಳೆಯರೇ, ನನ್ನೊಡನೆ ಚಿತ್ರ ವಿಚಿತ್ರ ಜಾತ್ರಾ ಮಹೋತ್ಸವದ ಚಿತ್ರಣವನ್ನು ನಿಮ್ಮ ಮುಂದೆ ಇಡಲು ಇಚ್ಛೆಪಡುತ್ತೇನೆ. ಐತಿಹಾಸಿಕ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವ ಈ ದಿನವನ್ನು ಗುಂಡಾಪುರ ಜಾತ್ರಾ ಮಹೋತ್ಸವದಲ್ಲಿ ನಾವು ಕಣ್ತುಂಬಿಸಿಕೊಳ್ಳಬಹುದು. ಹಾಗಾದರೆ ಬನ್ನಿ ನನ್ನೊಡನೆ ಇಲ್ಲಿ ನಡೆಯುವ ಚಿತ್ರ ದೃಶ್ಯಗಳನ್ನು ಬಿಡಿ ಬಿಡಿಯಾಗಿ ನಿಮ್ಮ ಮುಂದೆ ಇಡಲು ಇಚ್ಛಿಸುತ್ತೇನೆ.
ಸರ್ ನಮಸ್ಕಾರ.
ಸೊ ಇವತ್ತು ಒಂದು ವಿಶೇಷ ಕಾರ್ಯಕ್ರಮ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾ ಇದ್ದೀರಾ?
ಹೌದು ಸರ್.
ಇದ್ರ ವಿಶೇಷ ಏನು ಸರ್?
ಸರ್, ನನ್ನ ಹೆಸರು ಎ.ಎಸ್. ದೇವರಾಜ್ ಅಂತೇಳಿ, ನಾನೊಬ್ಬ ನಿವೃತ್ತ ಮುಖ್ಯ ಶಿಕ್ಷಕ.
ಓಕೆ.
2020 ಅಕ್ಟೋಬರಲ್ಲಿ ನಾನು ನಿವೃತ್ತಿ ಆದ ಮೇಲೆ ನನ್ನದೇ ಅಂತ ವಿದ್ಯಾರ್ಥಿಗಳ ಪಡೆ ಏನಿದೆ ಅದನ್ನು ತೆಗೆದುಕೊಂಡು ಒಂದು ನನ್ನ ಹೆಸರಿನಲ್ಲೇ ಒಂದು DR ಗುರು ಶಿಷ್ಯ ಬಳಗ ಅಂತೇಳಿ ಒಂದು ಬಳಗವನ್ನು ಸ್ಥಾಪನೆ ಮಾಡಿ ಅದನ್ನು ನೋಂದಣಿಯನ್ನು ಕೂಡ ಮಾಡಿಸ್ಕೊಂಡ್ವಿ. ತದನಂತರ ಒಂದು ಸೇವಾ ಕಾರ್ಯಗಳು ಮಾಡೋದು ಅಂತಂದಾಗ ಆರೋಗ್ಯ ಮತ್ತು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಮೀಸಲಾಗಿ ಇಟ್ಕೊಂಡಿದ್ವಿ. ಈ ದೇವರ ಕಾರ್ಯ ಅಂತ ಹೇಳಿದಾಗ ಈ ಸುತ್ತ ಇರ್ತಕ್ಕಂಥ 6-7 ಹಳ್ಳಿಗಳಿಗೆ ಸಂಬಂಧಪಟ್ಟಂಥ ಜನಗಳು ಈ ಜಾತ್ರೆನ ಭಾಳ ಅದ್ದೂರಿಯಾಗಿ ಹಿಂದಿನಿಂದ ನಡ್ಸ್ಕೊಂಡು ಬಂದಿದ್ದಾರೆ.
ಹ್ಞೂ.
ಆ ಸಂದರ್ಭದಲ್ಲಿ ನಮ್ಮ ವಿದ್ಯಾರ್ಥಿಗಳು ಹೇಳಿದ್ರು, ಇಲ್ಲ ಸರ್, ಒಂದು ಎಲ್ಲ ಕಡೆನೂ ಮಜ್ಜಿಗೆ ಸಿಗುತ್ತೆ, ಪಾನಕ ಸಿಗುತ್ತೆ, ಆದರೆ ಶುದ್ಧ ಕುಡಿಯೋ ನೀರು ಸಿಕ್ಕೋದಿಲ್ಲ, ನೀರು ಕೊಡೋಣ ಅಂತೇಳಿ 21ರಲ್ಲಿ ನೀರು ಕುಡಿಯೋಕ್ಕೆ ಪ್ರಾರಂಭ ಮಾಡಿದ್ವಿ.
ಹಾಂ.
ಆ ನಂತರ ಇಲ್ಲ ಅದ್ರ ಜೊತೆಗೆ ಮಜ್ಜಿಗೆ ಕೊಡೋಣ ಅಂತೇಳಿ ಮಜ್ಜಿಗೆ ಶುರು ಮಾಡಿದ್ವಿ.
ಹ್ಞೂ.
ಈಗ ಕಳೆದ 2 ವರ್ಷದಿಂದ ಮಜ್ಜಿಗೆ ಮತ್ತು ಒಂದು ಕೋಸಂಬರಿ ಮತ್ತು ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಬರ್ತಕ್ಕಂಥ ಭಕ್ತಾದಿಗಳಿಗೆ ಮಾಡ್ತಾ ಇದ್ದೀವಿ ಸರ್. ಏನ್ ಬೇಕಣ್ಣ? ಹೆಸರು ಬೆಳೆ ಬೇಕಾ?
ಮಜ್ಜಿಗೆ, ನೀರು, ಹೆಸರು ಬೇಳೆ.
ಮಜ್ಜಿಗೆ ಬೇಕಾ? ಹಾಂ, ತಗೋ.
ಮಜ್ಜಿಗೆ, ನೀರು, ಹೆಸರು ಬೇಳೆ.
ಯಾವ ಊರಿಂದ ಬಂದಿದ್ದೀರಿ?
ನಾವು ಹಲ್ಸೂರಿಂದ ಬಂದಿವಿ.
ಹಲಸೂರು.
ಹಾಂ,
ಎಲ್ಲಿ ಇದು?
ಸಾತ್ನೂರು ಪಕ್ಕ.
ಸಾತ್ನೂರು ಪಕ್ಕನಾ? ಏಕೆ ಬಂದಿದ್ದೀರಿ?
ಹಿಂಗೆ ಇದಕ್ಕೆ ಪೂಜೆ ಮಾಡಿಸ್ಕೊ, ಪಂಜಿನ ಸೇವೆ.
ಪಂಜಿನ ಸೇವೆ ಮಾಡೋಕ್ಕಾ?
ಹಾಂ.
ನಂದೀಪುರ ವರ್ಷ ವರ್ಷನೂ ಪಂಚದ ಸೇವೆಗೆ ಅಂದ್ಬಿಟ್ಟು ದನಗಳಿಗೆ ಯಾವುದೇ ಕಾಯಿಲೆ ಕಸವು ಬರದೇ ಇದ್ದಂಗೆ ದೇವರು ಬೆಡ್ತರ್ಸವ ಕಾಪಾಡಲಿ ಅಂದ್ಬಿಟ್ಟು ಹೊಡಿತೀವಿ ದನಗಳಿಗೆ.
ಹ್ಞೂ. ಪ್ರತಿ ವರ್ಷನೂ ಬರ್ತೀರಾ?
ಹಾಂ, ಪ್ರತಿ ವರ್ಷನೂ ಬರ್ತೀವಿ.
ಓಕೆ, ಎಲ್ಲ ಕಾಯಿಲೆ ಎಲ್ಲ ವಾಸಿ ಆಗುತ್ತೆ.
ಯಾವುದೇ ಗಂಟು ರೋಗ ಕಾಯಿಲೆಗಳು ಯಾವುದೇ ಇದು ಬರಲೇ ಇರಲಿ ಅಂತ ಬೆಡ್ತರ್ಸವನಿಗೆ ಕೈ ಮುಗಿದು.
ಹಾಂ ಹಾಂ. ಓಕೆ, ಇದೇ ದೊಡ್ಡ ಹಬ್ಬನಾ?
ಹಾಂ, ಇದೇ ದೊಡ್ಡ ಹಬ್ಬ ಮಂಗಳ.
ಓಕೆ, ನಮಸ್ಕಾರ. ನಮಸ್ಕಾರ.
ಸರ್ ನಮಸ್ತೆ, ನನ್ನ ಹೆಸರು ಸುನಿಲ್ ಕುಮಾರ್ KM ಅಂತ. ನಮ್ಮದು ಕೆಂಪನದೊಡ್ಡಿ ಗ್ರಾಮ. ಇಲ್ಲಿ ಇವತ್ತು ಗುಂಡಾಪುರದಲ್ಲಿ ಬೆಟ್ಟದಮ್ಮನ ಜಾತ್ರೆ ಇರೋದ್ರಿಂದ ನಮ್ಮ ಸುತ್ತಮುತ್ತಲಿನ 7 ಹುಡುಗರುಗಳು, ವಿದ್ಯಾರ್ಥಿಗಳು ಏನಿದೆ, ನಾವು ಸ್ಕೂಲ್ ಫ್ರೆಂಡ್ಸ್ಗಳೆಲ್ಲ ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ನಾವು ಸುಮಾರು ಒಂದು 7-8 ವರ್ಷದಿಂದ ನಡ್ಸ್ಕೊಂಡು ಬಂದಿದ್ದೀವಿ. ಏನಕ್ಕಪ್ಪ ನಡೆಸ್ತಾ ಇದ್ದೀವಿ ಅಂತ ಅಂದರೆ, ಇವತ್ತು ಅಮ್ಮನ ಜಾತ್ರೆ ಇರೋದ್ರಿಂದ ಭಕ್ತಾದಿಗಳು ಅತಿಯಾದ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾರೆ. ಅದರಲ್ಲಿ ಬಾಯಿ ಬಿಗ್ದವ್ರು ಇರ್ತಾರೆ, ಬಟ್ಟೆ ಬಿಗ್ದವ್ರು ಇರ್ತಾರೆ. ಇಂಥ ಭಕ್ತಾದಿಗಳು ಹಸುವಿನಲ್ಲಿ ಬರ್ತಾರೆ. ಉಪವಾಸ ಇದ್ದು ಸಂಜೆವರೆಗೂ ತಾಯಿಗೆ ಕೃಪೆಗೆ ಪಾತ್ರರಾಗೋರು ಬಂದಿರ್ತಾರೆ. ಅವ್ರಿಗೋಸ್ಕರ ನಾವು ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿ ಮುಂತಾದವುಗಳನ್ನ ಕೊಟ್ಟು ಅಮ್ಮನ ಪೂಜೆಗೆ ನಾವು ಕೂಡ ಪಾತ್ರರಾಗಿರ್ತೀವಿ. ಸುಮಾರು ಒಂದು 20-25 ಹುಡುಗರು, ನಮ್ಮ ಸ್ನೇಹಿತರು, ಗೆಳೆಯ ಗೆಳತಿಯರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೆ ಸಹಕರಿಸಿರ್ತಾರೆ.
ನಿಮ್ಮ ಗ್ರೂಪ್ಗೆ ಹೆಸರು ಇದೆಯಾ ಸರ್?
ನಮ್ಮದು ಸ್ನೇಹಜೀವಿ ಗೆಳೆಯರ ಬಳಗ ಅಂತ ಸರ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ಕೊಂಡಿದ್ದೀರಾ?
ಸುಮಾರು ಒಂದು 7-8 ವರ್ಷದಿಂದ ನಾವು ಟೀಮ್ ಮಾಡ್ಕೊಂಡಿದ್ದೀವಿ.
ಓಕೆ,
ವಿಶೇಷವಾಗಿ ಈ ಅಮ್ಮನ ಜಾತ್ರೆ ದಿನ ಬಂದು ನಾವೆಲ್ಲ ಸೇರಿಕೊಂಡು ಹಿಂದಿನ ದಿವಸ ಹಬ್ಬ 3 ದಿನ ನಡೀತದೆ.
ಓಕೆ,
ಮೊದಲನೇ ಪೂಜೆ, ತಟ್ಟೆ ಪೂಜೆ, ದೊಡ್ಡ ಹಬ್ಬ ಅಂತ 3 ದಿನ ನಡೆಯುತ್ತೆ. ಅದರಲ್ಲಿ ನಾವು ದೊಡ್ಡ ಹಬ್ಬದ ದಿನ ಏನಿದೆ ಆ ದಿನ ನಾವು ಎಲ್ಲ ಜೊತೆಲಿ ಸೇರಿಕೊಂಡು ಈ ಕೆಲಸವನ್ನು ಮಾಡ್ತೀವಿ. ಈ ಕೆಲಸ ಮಾಡಲ್ಲ ನಮಗೆ ಪ್ರೇರಣೆ ಏನಿಲ್ಲ, ತಾಯಿ ಭಕ್ತಿ ಅನುಗ್ರಹ, ಭಕ್ತಿ ಜಾಸ್ತಿ ಆಗಿರೋದ್ರಿಂದ ನಾವು ಮಾಡಬೇಕು ಅನ್ನೋ ಒಂದು ಖುಷಿಯಿಂದ ಕೆಲಸ ಮಾಡ್ತಾ ಇದ್ದೀವಿ.
ಅನುಗ್ರಹ.
ಯಾವುದೇ ಅಡ್ಡಿ ಇಲ್ಲ, ತೊಂದರೆ ಏನೂ ಇಲ್ಲ ನಮ್ಗೆ. ಇದರಿಂದ ಈ ಕೆಲಸ ಮಾಡೋದ್ರಿಂದ ತೃಪ್ತಿ ಇದೆ ಸರ್ ನಮಗೆ.
ಓಕೆ, ಸೊ ಎಷ್ಟು ಜನ ಬರ್ಬೋದು ಸರ್ ಅಂದಾಜು?
ಸರ್ ಆಗುತ್ತೆ ಸರ್, ಜಾಸ್ತಿನೇ ಬರ್ತದೆ, ನಮಗೆ ಲೆಕ್ಕ ಮಾಡೋಕ್ಕಾಗಲ್ಲ.
ಹಾಂ ಹಾಂ, ಓಕೆ ಓಕೆ
ಇವಾಗೆಲ್ಲ ಸ್ವಲ್ಪ ಕಡಿಮೆ ಇರೋದು, ಒಂದು 3 ಗಂಟೆ 4 ಗಂಟೆ ಮೇಲೆ ಬಿಸಿಲು ಸ್ವಲ್ಪ ಕಡಿಮೆ ಆದಾಗ ಜನಸಂಖ್ಯೆ ಜಾಸ್ತಿ ಆಗುತ್ತೆ.
ಓಕೆ, ಧನ್ಯವಾದಗಳು. ತುಂಬಾ ಖುಷಿ ಆಗ್ತಾಯಿದೆ ನಿಮ್ಮ ಒಂದು ಸೇವೆ. ಇದೇ ಥರ ಕಂಟಿನ್ಯೂಸ್ ಆಗಿ ನಿಮ್ಮ ಸೇವೆ ಮಾಡಿ ಅಂತ ನಾನು ನಿಮಗೆ ಹಾರೈಸ್ತೀನಿ. Thank you, thank you.
ಬನ್ನಿ ಗೆಳೆಯರೇ, ನಾವು ಬಾಳೆಹೊನಿಗ ಗ್ರಾಮಕ್ಕೆ ಹೋಗೋಣ. ಅಲ್ಲಿಯ ಚಿತ್ರ ವಿಚಿತ್ರ ವೇಷಭೂಷಣಗಳನ್ನು ತೊಟ್ಟು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಹಾದು ಹೋಗಿ ಕುಣಿದು ಕುಪ್ಪಳಿಸಿ ನಂತರ ಗುಂಡಾಪುರ ಜಾತ್ರೆಯನ್ನು ಸೇರುತ್ತದೆ. ಇದು ತಳಾಂತರದಿಂದ ನಡೆದು ಬಂದ ಪದ್ಧತಿಯನ್ನು ಅನುಸರಿಸಿಕೊಂಡು ಈಗಲೂ ಸಹ ನಾವು ಕಣ್ತುಂಬ ನೋಡಬಹುದು. ಈ ಆಚರಣೆಯ ಮಾಹಿತಿಯನ್ನು ಆ ಗ್ರಾಮದ ಮುಖ್ಯಸ್ಥರಿಂದ ಕೇಳಿ ಪಡೆಯೋಣ ಬನ್ನಿ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ಇವತ್ತು ವಿಶೇಷವಾಗಿ ನಿಮ್ಮ ಊರಿಂದ ವೇಷಭೂಷಣಗಳೆಲ್ಲ ಹಾಕ್ಕೊಂಡು ಗುಂಡಪ್ಪರ ಜಾತ್ರೆಗೆ ಹೋಗ್ತಾ ಇದ್ದೀರಾ. ಸೊ ಇದರ ಆಚರಣೆ ಯಾವ ರೀತಿ ಆಯಿತು, ಯಾವ ರೀತಿ ಬಂತು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರೆ ಒಳ್ಳೆಯದು.
ಸರ್, ನನ್ನ ಹೆಸರು ರವಿ ಅಂತೇಳಿ, ಬಾಳೆಹೊನ್ನಿಗ ಮುಖಂಡರು. ಇವತ್ತಿನ ದಿನ ವಿಶೇಷ ಏನಂದರೆ, ಸುಮಾರು ವರ್ಷಗಳಿಂದಲೂ ಕೂಡ ಗುಂಡಾಪುರ ಜಾತ್ರೆ ಅಂತ ನಡೀತದೆ. ಈ ಜಾತ್ರೆಯಲ್ಲಿ ವಿಶೇಷತೆ ಏನಪ್ಪ ಅಂದರೆ,
ಸೌಂಡ್ ಕಡಿಮೆ ಮಾಡಿ.
9 ದಿನಗಳ ಕಾಲ ಜಾತ್ರೆ ನಡೀತದೆ. 9ನೇ ದಿನ ವಿಶೇಷತೆ ಏನಪ್ಪ ಅಂದರೆ, ಬಾಳೆಹೊನ್ನಿಗ ಗ್ರಾಮಸ್ಥರಿಗೆ ಹೆಚ್ಚಿನ ರೀತಿಯ ವಿಶೇಷತೆ ಕೊಡ್ತಾರೆ. ಏನಕ್ಕಪ್ಪ ಅಂದರೆ, ಬಾಳೆಹೊನ್ನಿಗ ಗ್ರಾಮಸ್ಥರು ಈ ದಿನ ಮಾರಮ್ಮನ್ನ ಎತ್ಕೊಂಡು ದೇವಸ್ಥಾನದಿಂದ ಈಚೆ ಕಡೆ ಬರಬೇಕು ಅಂದರೆ, ಬಾಳೆಹೊನ್ನಿಗ ಗ್ರಾಮಸ್ಥರೇ ಅಲ್ಲಿಗೆ ಹೋಗಿ ಅಮ್ಮನ್ನ ನೆಚ್ಚಿಸಿ ಕುಣ್ದು ಈಚೆ ಕಡೆ ಬರಬೇಕು. ಇವತ್ತು ಏನು ವಿಶೇಷ ಅಂದ್ರೆ, ಪರದೇಶಿಯಾಗಿ ನಮ್ಮ ಗ್ರಾಮಸ್ಥರು ಅಸ್ತಿ ಬೆಳಗ್ಗೆಯಿಂದಲೂ ಕೂಡ ಊಟ ಮಾಡ್ದೇ ಅಸ್ತಿ ಅವ್ರನ್ನ ಭಕ್ತಿನ ತೋರ್ಸ್ಕೊಳ್ಳೋಕೆ ಬೇವಿನ ಸೊಪ್ಪು ಹಾಕೊಂಡು ಹಲವಾರು ವೇಷಭೂಷಣ ಹಾಕೊಂಡು ಕುಣಿದು ಕುಪ್ಪಳಿಸಿ ಜನಗಳನ್ನ ಮನರಂಜಿಸಿ ಮಾರಮ್ಮನಿಗೆ ಪ್ರಿಯವಾದ ಮಕ್ಕಳು ಅಂದ್ರೆ ಬಾಳೆಹೊನ್ನಿಗ ಗ್ರಾಮಸ್ಥರು.
ಹ್ಞೂ ಹ್ಞೂ
ಬಾಳೆಹೊನ್ನಿಗ ಗ್ರಾಮಸ್ಥರು ಹೋದ್ರೇನೆ ಇವತ್ತು ದೇವರು ಈಚೆ ಕಡೆ ಬಂದು ಮೆರವಣಿಗೆ ಹೊರಡೋದು.
ಓ, ಇವತ್ತು ಆ ಪದ್ಧತಿ ಹಂಗೆ ಇದೆ.
ಸರ್, ಸುಮಾರು ವರ್ಷಗಳ ನಮ್ಮ ತಾತ ಮುತ್ತಾತನ ಕಾಲದಿಂದ ಕೂಡ ಇದೇ ಪದ್ಧತಿ ನಡ್ಕೊಂಡು ಬರ್ತಾ ಐತೆ.
ಹಾಂ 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 ಹಾಂ,
ಮುಂದೆನೂ ಕೂಡ ಇದೇ ರೀತಿ ನಡ್ಕೊಂಡು ಹೋಗುತ್ತೆ. ಆದ ಆಸೆ ನಮ್ಗಿದೆ.
ಓಕೆ ಓಕೆ ಓಕೆ
ಮುಂದಿನ ದಿನಗಳಲ್ಲಿ ಮುಂದೆ ಬಂದವ್ರು ನಡ್ಕೊಂಡು ಹೋಗ್ತಾರೆ. ಇವತ್ತು ಏನ್ ನಡ್ಕೊ ಬರ್ತಾ ಐತೆ ಅದನ್ನ ನಾವು ಹಿಂದೆ ಮಾಡ್ಕೊಂಡ್ ಬಂದಿರುವಂತ ಭಕ್ತಿನ ನಾವು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀವಿ.
okay. ಸೊ ಅದು ನನ್ನ ಒಂದು ಸಲಹೆ ಏನಂದರೆ, ಸೊ ಈ ಒಂದು ಆಚಾರ ವಿಚಾರ ಏನಿದೆ ಅದು ನಿಮ್ಮ ಪೀಳಿಗೆಗೆ ಹೋಗಬಾರ್ದು, ಇದು ಮುಂದಿನ ಪೀಳಿಗೆಗೆ ಅದೇ ರೀತಿ ಬಳ್ಕೊಂಡು ಹೋಗಬೇಕು.
ಇಲ್ಲ ಸರ್, ಇದು ಸಾವಿರಾರು ವರ್ಷಗಳಿಂದ ಕೂಡ ಈ ಹಬ್ಬ ಆಚರಣೆ ಹಿಂಗೆ ನಡ್ಕೊಂಡು ಬರ್ತಾ ಐತೆ.
ಅದಕ್ಕೆ ನೀವಾರೇ ಹಾಂ ಹಾಂ
ತಲೆಮಾರಿಂದ ತಲೆಮಾರು ನಡ್ಕೊಂಡು ಬರ್ತಾ ಐತೆ. ನಾವು ಕೂಡ ಹಂಗೇನೆ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಭಾಳ ಭಾಳ ಒಳ್ಳೆಯದು.
ಮುಂದಿನ ದಿನಗಳಲ್ಲಿ ನಮ್ಮ ಮುಂದಿನ ಪೀಳಿಗೆಗಳು ಇದೇ ರೀತಿ ಹಬ್ಬನ ಆಚರಣೆನ ಮಾಡ್ಕೊಂಡು ಖಂಡಿತ ಹೋಗ್ತಾರೆ.
ಸೊ ಆಚರಣೆ ಮಾಡಬೇಕು ಅಂತ ನಿಮ್ಮ ಆಸೆನಾ? ಓಕೆ, ಖಂಡಿತ ನಿಮ್ಮೆಲ್ಲ ಆಸೆಗಳಿಗೂ ಆ ದೇವರು ಅಸ್ತು ಅಂತ ಹೇಳಿ ಎಲ್ರಿಗೂ ನನ್ನ ಚಾನಲ್ ಕಡೆಯಿಂದ ನಮಸ್ಕಾರಗಳು. ಅವ್ರು ನಿಮ್ಮದು?
ನಮ್ದು ದಳವಾಯಿ.
ಓಕೆ, ಈ ವೇಷಭೂಷಣ ಎಲ್ಲ ಯಾಕೆ ಹಾಕಿದ್ದೀರಾ?
ಇದು ಬಂದ್ಬಿಟ್ಟು ಬೆಟ್ಟದ ಸಮರ ಜಾತ್ರೆಗೆ ಪ್ರತಿ ವರ್ಷ ಹಾಕ್ತೀವಿ.
ಹಾಂ,
ಇದು ನಮ್ಮ ತಲತಲಾಂತರದಿಂದ ಬಂದಿರುವಂಥದ್ದು. ಎಲ್ಲರೂ ಪ್ರತಿ ವರ್ಷ ವಿಚಿತ್ರವಾಗಿ ಈ ಥರ ಬಟ್ಟೆ ಹರ್ಕೊಂಡು ಈ ಥರ ಹೋದ್ರೆ ತಾಯಿಗೆ ಸಂತೃಪ್ತಿ.
ನಿಮ್ಮೂರವ್ರು ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸುಮಾರು ವರ್ಷಗಳಿಂದ ಮಾಡ್ತಾಯಿದ್ದೀವಿ. ಒಟ್ಟಿನಲ್ಲಿ ನಾವು ಹುಟ್ಟಿದಾಗಿಂದನೂ ನಾವು ಮಾಡ್ತಾ ಇದೀವಿ, ಎಲ್ಲರೂ ಮಾಡ್ತಾ ಇದಾರೆ.
ಹಾಂ ಹಾಂ, ಮಾಡ್ತಾಯಿದ್ದೀರಾ. ಓಕೆ, ಇದು ಮಾಡೋದ್ರಿಂದ ಏನು ಪ್ರಯೋಜನ ಇದೆ?
ಏನು ಪ್ರಯೋಜನ ಅಂತಂದ್ರೆ ಊರು ಎಲ್ಲ ಮಳೆ ಬೆಳೆ ಚೆನ್ನಾಗಾಗುತ್ತೆ ಅಂತ ಪ್ರತೀತಿ.